ಯಾರು ಹಲ್ಲೆ ಮಾಡಕ್ಕೆ ಬಂದಿರೋದು?
ನಮ್ಮ ಮೇಲೆ ಹಲ್ಲೆ ಮಾಡಕ್ ಬಂದವರು ದುರ್ಗಾ ಪ್ರಸಾದ್ ಮತ್ತೆ ಆ ವೆಲ್ಟ್ ಇನ್ಸ್ಪೆಕ್ಟರ್ ನಟರಾಜು ಅವರ ಬೆಂಬಲಿಗರು. ಆ ಬೆಂಬಲಿಗರ ಹೆಸರು ಗೊತ್ತಿಲ್ಲ. ಇವರು ಮಾತ್ರ ನಮ್ಮ ಮೇಲೆ ಹಲ್ಲೆ ಮಾಡೋಕ್ಕೆ ನಮಗೆ ಬೆದರಿಕೆ ಆಗ್ತಾ ಇದ್ದಾರೆ. ಕೊಲೆ ಮಾಡ್ತೀವಿ, ಆ ಬಾಯಿ ಬಂದಂಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಅದರಿಂದ ನಮ್ಮ ಜೀವ ಬೆದರಿಕೆ ಆಗ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಅವ್ರ ಮೇಲೆ ನಾನು ಕೇಸ್ ಮಾಡಲಿಕ್ಕೆ ನಾನು ಬಂದಿದ್ದೀನಿ. ನಾನು
ಈಗ ಅವ್ರು ನಿಮ್ಮ ಮೇಲೆ ಹೇಳ್ತಿದಾರೆ, ನೀವು ಹೆದರಿಸ್ತಾ ಇದ್ದೀರಾ ಪದೇ ಪದೇ.
ಅದು ತನಿಖೆಯಲ್ಲಿ ಮುಂದುವರಿಲಿ, ನಾನು ಮಾಡಿದ್ರೆ ಅದು ತನಿಖೆಯಲ್ಲಿ ಮುಂದುವರಿಲಿ.
ಈಗ ಯಶ್ ಅವ್ರ ತಾಯಿ ಇವತ್ತು ಠಾಣೆ ಬಂದಿದ್ದು ತಾವು ನೋಡಿದ್ರಿ, ನೀವು ನೋಡಿದ್ರಿ ಯಶ್ ಅವ್ರ ತಾಯಿ ಬಂದಿದ್ದು. ಅವ್ರು ದೂರು ಕೊಟ್ರೆ ಅವ್ರು ದೂರು ಎದುರಿಸ್ತಾರೆ.
ಇಲ್ಲ, ನಾನು ಠಾಣೆಗೆ ಬಂದಾಗ ನಾನು ನನ್ನ ಇನ್ಸ್ಪೆಕ್ಟರ್ ಒಂದು ರೂಮಲ್ಲಿ ಕೂರ್ಸಿದ್ರು, ನಾನು ಅಲ್ಲಿ ಕೂತಿದ್ದೆ. ನಾನು ನನಗೂ ಅವ್ರಿಗೂ ಮುಖಭೇಟಿ ಆಗಿಲ್ಲ.
ಈಗ ನೀವು ದೂರ್ ಕೊಟ್ಟಿದ್ದೀರಿ,
ನಾನು ಈಗ ದೂರು ಕೊಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಸರ್. ನಾನು ನಾನು ದುರ್ಗಾ ಪ್ರಸಾದ್ ಮತ್ತೆ ನಟರಾಜ್ ಮೇಲೆ ಅವ್ರ ಬೆಂಬಲಿಗರ ಮೇಲೆ ಕೊಡಕ್ಕೆ ಹೋಗ್ತಾ ಇದ್ದೀನಿ.
ಯಾರ್ಯಾರ ಮೇಲೆ ಕೊಟ್ಟಿದ್ದೀರಿ?
ಕೋರ್ಟ್ ಆದೇಶ ಇದ್ರೆ ಇದ್ದಿದ್ರೆ ಎಕ್ಸಿಕ್ಯೂಷನ್ ಪಿಟಿಷನ್ ಹಾಕೊಂಡು ಅರ್ಜಿ ಮೂಲಕವಾಗಿ ಅವ್ರ ಕೋರ್ಟಿಂದ ತಗೊಬರ್ಬೇಕಾಗಿತ್ತು.
ಇಬ್ರು ಸರ್. ನಮ್ಮ ಸ್ವಾಧೀನಕ್ಕೆ ನಮ್ಮ ಸ್ವಾಧೀನಕ್ಕೆ ಅವರು
ಏಕಾಏಕಿ
ಮೀಡಿಯಾ ಮೀಡಿಯಾದವ್ರು ಬಂದಿದ್ದಾರೆ.
ಧಕ್ಕೆಯನ್ನು ಉಂಟು ಮಾಡಬಾರ್ದು ಅಂತ ಕೋರ್ಟ್ ಆದೇಶ ಏನಿದೆ ಸರ್. ನಿಮ್ಮೆಲ್ಲರಿಗೂ ಕಾಪಿ ಕೊಟ್ಟಿದ್ದೀನಿ ನಾನು.
ಯಾರು ಅನುಭವದಲ್ಲಿ ಇರ್ತೀರಿ ಅವ್ರ ಸ್ವಾಧೀನಕ್ಕೆ ಧಕ್ಕೆ ಉಂಟು ಮಾಡಬಾರ್ದು ಅಂತ ಆದೇಶದಲ್ಲಿದೆ.
ಆಯ್ತು.
ಹೌದು
ಆದ್ರೆ ನೀವು ಕಾಂಪೌಂಡ್ ಹೊಡಿಲಿಕ್ಕೆ ನನ್ ಜಾಗ ನನ್ ಕಾಂಪೌಂಡ್ ಹೊಡೆದಿದ್ದೀನಿ ಅಂತ ಹೇಳ್ಕೊಂಡ್ರು ಎಕ್ಸಿಕ್ಯೂಟಿವ್ ಪಿಟಿಷನ್ ಮೂಲಕವಾಗಿ ನೀವು ಬರ್ಬೇಕಾಗಿತ್ತು ಅಂತ ಅವ್ರ ವಾದ.
ಸರ್. ಇಪ್ಪ ಸರ್ ಇಪ್ಪತ್ಮೂರನೇ ಇಸ್ವಿ ಹನ್ನೊಂದನೇ ತಿಂಗಳಿನಲ್ಲಿ ಇಂಜೆಕ್ಷನ್ ಆರ್ಡರ್ ಆಗಿರೋದು. ಇಪ್ಪತ್ಮೂರು ಹನ್ನೆರಡರಲ್ಲಿ ಇಂಜೆಕ್ಷನ್ ಆರ್ಡರ್ ಆದ್ಮೇಲೆ ಇವರು ಕಾಂಪೌಂಡ್ ಹಾಕಿರೋದು. ಈ ಆದೇಶದ ಮೇಲೆ ನಾವು ಕಾಂಪೌಂಡ್ ತೆರವುಗೊಳಿಸಿದ್ವಿ ಸರ್.
ಅದು ನೀವು ತೆರವುಗೊಳಿಸೋದನ್ನ ನ್ಯಾಯಾಲಯದಲ್ಲಿ ಕೇಳ್ಕೊಬೇಕಾಯ್ತು ಅಂತ ಅವ್ರ ಲಾಯರ್ ಕೇಳ್ತಾರೆ.
ಆ ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ನಮ್ಮಂತಿದ್ದಾಗ ನಮ್ಮ ಜಾಗನ ನಾವು ಅಚ್ಚುಕಟ್ಟು ಮಾಡ್ಕೊಂಡಿದ್ದೀವಿ ಸರ್ ನಾವು. ಈಗ ಈ ಮಾತನ್ನ ಇವ್ರು ಕೇಳ್ತಾ ಇರೋರು ನಾಲ್ಕು ನಾ ಇಪ್ಪತ್ಮೂರು ಇಪ್ಪತ್ತೆರಡರಿಂದ ಕೋರ್ಟ್ ನಡೀತಾ ಇರ್ಬೇಕಾದ್ರೆ ಇವ್ರು ಯಾತಕ್ಕಾಗಿ ಬರ್ಲಿಲ್ಲ? ಇವರು ನ್ಯಾಯಾಲಯಕ್ಕೆ ಯಾಕೆ ತಿರಸ್ಕಾರ ತಿರಸ್ಕಾರ ಮಾಡಿದ್ರು? ನ್ಯಾಯಾಲಯಕ್ಕೆ ಯಾಕೆ ಹಾಜರಾಗ್ಲಿಲ್ಲ? ಐದು ಬಾರಿ ನೋಟಿಸ್ ಇಶ್ಯೂ ಆಗಿದೆ, ಅದ್ರಲ್ಲಿ ಒಂದು ಬಾರಿ ನೋಟಿಸ್ ತಗೊಂಡಿದ್ದಾರೆ, ನಾಲ್ಕು ಬಾರಿ ಇವ್ರು ನೋಟಿಸ್ ತಗೊಂಡಿಲ್ಲ, ತಿರಸ್ಕಾರ ಮಾಡಿದ್ದಾರೆ, ಕೋರ್ಟಿಗೆ ಉಲ್ಲಂಘನೆ ಮಾಡಿದ್ದಾರೆ ಇವರು. ತಪ್ಪು ನಂದಾಗತ್ತಾ ಸರ್?
ನೀವು ಚೆಕ್ ಬಂದಿಲಿ ಎಲ್ಲ ಕಡೆ ಹೊಲ ಅಂತ ತೋರಿಸಿದೀರ, ಅಲ್ಲಿ ಮುಂದೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಮನೆಗಳಾಗಿದೆ.
ಹ್ಮ್ ಅದು ಆ ಜಾಗದಲ್ಲಿ ಎಲ್ಲಾ ಹೊಲ ಅಂತ
ಅಂದ್ರೆ ಅದು ಉದ್ದೇಶಪೂರ್ವಕವಾಗಿ ತಪ್ಪು ಮಾಡಿದಿರ ಅಂತ
ನೀವು ಎರಡ್ ಸಾವಿರದ ಹದಿನೆಂಟರಲ್ಲೂ ಚೆಕ್ ಬಂದಿನಲ್ಲಿ ಹೊಲ ಅಂತ ತೋರಿಸಿದ್ರು ಅಂತ ಅವ್ರು ಕೇಳಿದ್ರು.
ಈಗ ಸರ್ ಅವ್ರ ಕಡೆ ಲಾಯರ್ ಹೇಳ್ಬೋದು, ಅವ್ರ ಕಡೆ ಲಾಯರ್ ಪೇಪರ್ ಇಲ್ಲದೆ ಬರೀ ಕೈಲಿ ಬರ್ತಾರೆ.
ಅವ್ರ ಕಡೆ ಲಾಯರ್.
ಅವತ್ತು ಸೈಟಿಗೆ ಬಂದಾಗ ನಾನು ಪೇಪರ್ ಇಟ್ಕೊಂಡಿದ್ದೆ, ಅವ್ರ ಕಡೆ ಲಾಯರ್ ಬಂದ್ರು ಪೇಪರ್ ಇತ್ತ ಸರ್? ಅವ್ರ ಹತ್ರ ಪೇಪರ್ ಇರ್ಲಿಲ್ಲ.
ತೋರ್ಸಿದ್ರು, ಆಮೇಲೆ ಎಲ್ಲ ದಾಖಲೆ ತೋರ್ಸಿದ್ರು, ಒಂದ್ ಸೆಟ್ಟೆ ಫುಲ್ ತೋರ್ಸಿದ್ರು.
ಇಲ್ಲ
ಈಗ ಅವರು ಐದು ವರ್ಷದ ಹಿಂದೆ ಅದನ್ನ ಬೇರೆ ಗಮನಕ್ಕೆ ತಗೊಂಡ್ಬಂದಿದ್ದಾರೆ ಗಿರೀಶ್ ಅಂತ ಏನಾದ್ರು ಈ ಪ್ರಕರಣದಲ್ಲಿ
ಸರ್. ಈಗ
ಮಾಹಿತಿ ಇದೆಯಾ?
ಗಮನಕ್ಕೆ.
ನಮಗೆ ಯಾವ್ದು ನಮ್ ಜಾಗ ನಮ್ ಖಾಲಿ ಜಾಗ ಅಂತ ಇತ್ತು, ನಮ್ದು ಯಾವ ಅವ್ರ ಮಾಹಿತಿ ನಮಗಿಲ್ಲ.